ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರುಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಪ್ರಸನ್ನ ಸಂಸ್ಥಾನ ರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಃ ಶಿಪಿವಿಷ್ಟಪ್ರಕಾಶನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ದಿನ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ವಾಗ್ಮಿ ಅಂತ ಭಗವಂತನ ಹೆಸರು, ವಾಗ್ಮಿ ಎಂದು ಭಗವಂತ ಯಾಕೆ ಕರೆಯಲ್ಪಡ್ತಾನೆ ಅಂತ ವಿಸ್ತಾರವಾಗಿ ಹೇಳ್ಕೊಂಡಿದ್ದೇವೆ. ಪ್ರಶಸ್ತವಾದ ಮಾತು ಉಳ್ಳವನು, ಪ್ರತಿಯೊಬ್ಬರಿಗೂ ಸುಬುದ್ಧಿಯನ್ನು ಕೊಟ್ಟು ಒಳ್ಳೆ ಮಾತನ್ನು ಪ್ರೇರಣೆ ಮಾಡುವವನು ಅಂತ ಹೇಳಿಕೊಂಡು ವೇದಗಳಿಂದಲೇ ತಿಳಿಯಪಡತಕ್ಕವನು ಅಂತೆಲ್ಲ ಹೇಳಿಕೊಂಡಿದ್ದೇವೆ. ಇವತ್ತು ಜಿಜ್ಞಾಸೆ ಹೇಳೋದಕ್ಕಿಂತ ಮೊದಲು ಭಗವಂತ ವಾಗ್ಮಿ ಎಂದು ಕರೆಯಲ್ಪಡ್ತಾನೆ ಅಂತ ಹೇಳಿದರೆ ಯಾರ್ಯಾರು ಇವರು ವಾಗ್ಮಿಗಳು, ಒಳ್ಳೆ ವಾಗ್ಮಿಗಳು, ವಾಕ್ಚತುರರು ಅಂತ ಯಾರ್ಯಾರು ಇವಾಗ ಕರೆಯಲ್ಪಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಆ ವಾಗ್ಮಿತ್ವವನ್ನು ಕೊಡುವವನಾದ ಕಾರಣ ಸಾಮಾನ್ಯ ಜನರೇ ವಾಗ್ಮಿ ಅಂತ ಕರೆಯಲ್ಪಡ್ತಾ ಇರುವಾಗ ಅವರೆಲ್ಲರಿಗೂ ಆ ವಾಗ್ಮಿತ್ವವನ್ನು ಕೊಡತಕ್ಕಂತಹ ಸ್ವತಂತ್ರವಾಗಿ ವಾಗ್ಮಿತ್ವವನ್ನು ಪಡೆದ ಭಗವಂತನು ಮುಖ್ಯತಃ ಪರಮ ಮುಖ್ಯ ವೃತ್ತಿಯಿಂದ ಅವನೇ ವಾಗ್ಮಿ. ಅನೇಕ ದೃಷ್ಟಾಂತಗಳು, ಒಂದಲ್ಲ ಎರಡಲ್ಲ. ಇವತ್ತೊಂದು ಗಣನೆ ಮಾಡುವುದಕ್ಕೆ ಸಾಧ್ಯವಾಗದೇ ಇರುವಷ್ಟು ದೃಷ್ಟಾಂತಗಳು ಭಾರತ ಭಾಗವತ ರಾಮಾಯಣ ಪುರಾಣಗಳಲ್ಲಿ ಅನೇಕವಿದೆ. ಅದರಲ್ಲಿ ಒಂದು ಎರಡು ಮೂರು ದೃಷ್ಟಾಂತಗಳನ್ನು ಕೊಟ್ಟು ಮುಗಿಸ್ತೇನೆ. ನಮಗೆ ರಾಘವೇಂದ್ರ ವಿಜಯದಲ್ಲಿ ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ ಅಂತ ಹೇಳ್ತಾರೆ. ಮೂಕನಾದರೂ ರಾಯರನ್ನ ಆಶ್ರಯ ಹೊಂದಿದರೆ ಮುಕುಂದ ಶಯನಾಯತೆ, ಮುಕುಂದನ ಶಯನನಾದಂತಹ ಆದಿಶೇಷನಂತೆ ವಾಗ್ಮಿಯಾಗ್ತಾನೆ. ಆದಿಶೇಷನು 1000 ಹೆಡೆಗಳಿಂದ 2000 ನಾಲಿಗೆಗಳಿಂದ ಯಾವಾಗಲೂ ಭಗವಂತನನ್ನ ಸ್ತೋತ್ರ ಮಾಡ್ತಾನೇ ಇರ್ತಾನೆ. ರಾಯರ ಆಶ್ರಯವನ್ನು ಹೊಂದಿದರೆ, ರಾಯರನ್ನ ಶರಣು ಹೊಂದಿದರೆ ಮೂಕನಾದರೂ, ಹುಟ್ಟು ಮೂಕನಾದರೂ ಆದಿಶೇಷನಂತೆ ವಾಗ್ಮಿಯಾಗ್ತಾನೆ. ರಾಜರಾಜಾಯತೆ ರಿಕ್ತೋ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ರಿಕ್ತ ಹಸ್ತನಾದವ ಅಂದರೆ ಕಡು ದರಿದ್ರನಾದರೂ ರಾಯರನ್ನ ಆಶ್ರಯ ಹೊಂದಿದರೆ ರಾಜರಾಜಾಯತೆ, ಮಹಾ ಕುಬೇರನಾಗ್ತಾನೆ, ಮಹಾಧನಿಕನಾಗ್ತಾನೆ ಅಂತ. ಇಲ್ಲಿ ಮೂಕ ಅಂದರೆ ಯಾರು? ಹುಟ್ಟಿದಾಗಿಂದ ಮಾತುಗಳು ಬರದೇ ಇರುವವನು ಮೂಕ ಅಂತ ನಾವು ತಿಳ್ಕೊಂಡಿದ್ದೇವೆ. ಅಲ್ಲ, ಹುಟ್ಟು ಮೂಕರು, ಹುಟ್ಟು ಕುರುಡರು, ಹುಟ್ಟು ಕಿವುಡರು ಯಾರು ಅಂತ ಹೇಳಿದರೆ, ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನು, ಸಂತತ ಶ್ರೀಹರಿಯ ಚರಿತ ಕೇಳದವ ಜಡಮತಿ ಕಿವುಡನು ಅಂಥೇಳಿ ವ್ಯಾಸರಾಜರು ಹುಟ್ಟು ಮೂಕರು ಯಾರು, ಹುಟ್ಟು ಕುರುಡರು ಯಾರು ಅಂತ ಹೇಳ್ತಾರೆ. ರಾಯರನ್ನ ಆಶ್ರಯ ಹೊಂದಿದಾಗ ಎಲ್ಲರೂ ವಾಗ್ಮಿಗಳಾಗ್ತಾರೆ. ಅದಕ್ಕೆ ದೃಷ್ಟಾಂತ ನಾನೇ ಸಾಕ್ಷಿಯಾಗಿದ್ದೇನೆ. 25 ವರ್ಷಗಳ ಹಿಂದೆ, 25-26 ವರ್ಷಗಳ ಹಿಂದೆ ನನಗೆ ಹರಿವಾಯು ಗುರುಗಳ ಬಗ್ಗೆ ಯಾರಿಗಾದರೆ ಹರಿವಾಯು ಗುರುಗಳ ಬಗ್ಗೆ ಮಾತನಾಡುವುದಕ್ಕೆ ಒಂದು ಮಾತು ಬರದೇ ಇರುತ್ತಾರೋ ಅವರು ಹುಟ್ಟು ಮೂಕರು. ಬರೇ ಹುಟ್ಟಿದಾಗಿಂದ ಮಾತುಗಳು ಬರದೇ ಇರುವವರು ಮೂಕರಲ್ಲ. ಹರಿವಾಯು ಗುರುಗಳ ಬಗ್ಗೆ ಸ್ಪಷ್ಟವಾಗಿ ಅನರ್ಗಳವಾಗಿ ಮಾತನಾಡುವುದಕ್ಕೆ ಯಾರಿಗೆ ಬರುವುದಿಲ್ಲವೋ ಅವರೆಲ್ಲರೂ ಹುಟ್ಟು ಮೂಕರು. ಹಾಗೆ ನಾನು ಹುಟ್ಟು ಮೂಕನಾಗಿದ್ದೆ. 25-26 ವರ್ಷಗಳಿಂದ ರಾಘವೇಂದ್ರ ವಿಜಯ ಕಾವ್ಯವನ್ನು ಪ್ರವಚನ ಮಾಡೋದರಿಂದ ನನ್ನ ಪ್ರವಚನ ಜೀವನವನ್ನು ಶುರು ಮಾಡಿದೆ.
ಅಂತಹ ರಾಯರ ಅನುಗ್ರಹದಿಂದ ಇವತ್ತು ನಾನು ಇಷ್ಟು ಮಾತುಗಳನ್ನು ಮಾತನಾಡ್ತೇನೆ ಶಾಸ್ತ್ರದ ವಿಷಯ ಬಗ್ಗೆ, ಹರಿವಾಯುಗುರುಗಳ ಬಗ್ಗೆ ಅಂತ ಹೇಳಿದ್ರೆ ಕೇವಲ ರಾಯರ ದಯದಿಂದ. ಅದೇ ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದಂತಹ ಗುರು ಜಗನ್ನಾಥ ದಾಸರು ಹೇಳ್ತಾರೆ, ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು. ವೇದಶಾಸ್ತ್ರ ಪುರಾಣ ಕಥೆಗಳನೋದಿ ಕೇಳ್ದವನಲ್ಲ, ತತ್ವದ ಹಾದಿ ತಿಳಿದವನಲ್ಲ, ಬುಧಜನರ ಸಂಘ ಮೊದಲಿಲ್ಲ, ಮೋದ ತೀರ್ಥ ಪದಾಬ್ಜ ಮಧುಕರರಾದ ರಾಘವೇಂದ್ರರ ಪಾದ ಪದ್ಮ ಪರಾಗ ಸ್ಪರ್ಶ ಲೇಷ ಮಾತ್ರದಲ್ಲಿ ಕೃತಿಯ ಮಾಡುವ ಶಕುತಿ ಪುಟ್ಟಿತು ಮತಿಯ ಮಾಂದ್ಯವು ತಾನೇ ಪೋಯಿತು ಅಂತ. ರಾಯರ ಪಾದ ಪದ್ಮ ಪರಾಗ ಸ್ಪರ್ಶ ಲೇಷ ಮಾತ್ರದಿಂದ ಗುರು ಜಗನ್ನಾಥದಾಸರಿಗೆ ಕನ್ನಡದಲ್ಲಿ ಭಾಮಿನಿ ಷಟ್ಪತಿಯಲ್ಲಿ ರಾಯರ ವಿಜಯ, ರಾಯರ ಚರಿತ್ರೆ ಬರೆಯುವ ಶಕ್ತಿ ಹುಟ್ಟಿತು ಅಂತ ಹೇಳ್ತಾರೆ. ಅದೇ ಅಲ್ಲದೆ ಸುಧಾದಲ್ಲಿ ಜಯತೀರ್ಥರು ಕೇಳ್ತಾರೆ, ವಾಗ್ ಅಭಿಮಾನಿ ದೇವತೆ ಭಾರತೀ ದೇವಿ ಸರಸ್ವತೀ ದೇವಿಯರು. ಅದರನ್ನ ಜಯತೀರ್ಥರು ಏನು ಹೇಳ್ತಾರೆ, ಭವತಿ ಯದನು ಭಾವಾದೇಡ ಮೂಕೋಪಿ ವಾಗ್ಮೀ ಜಡಮತಿರಭಿಜಂತುರ್ಜಾಯತೆ ಪ್ರಾಜ್ಞಮೌಲಿ ಸಕಲ ವಚನ ಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮೂಕನಾದಂತಹ ನನ್ನನ್ನು ವಾಗ್ದೇವಿಯಾದ ಭಾರತೀ ದೇವಿಯ ಒಂದು ಅನುಗ್ರಹದಿಂದ ಆಕಿ ನನ್ನ ಮಾತಿನಲ್ಲಿ ನಿಂತು ನಡೆಸಲಿ ಅಂತ ಜಯತೀರ್ಥರು ಭಾರತೀ ದೇವಿ ಅರ್ಥಾತ್ ಸರಸ್ವತೀ ದೇವಿಯನ್ನು ಕೇಳ್ತಾರೆ. ಇನ್ನು ಇವರೆಲ್ಲರಿಗೂ ಕೂಡ ಭಾರತೀ ದೇವಿಗೆ, ರಾಯರಿಗೆ, ಯಾರ್ಯಾರು ನಮಗೆ ವಾಗ್ಮಿತ್ವವನ್ನು ಕೊಟ್ಟು ಅನುಗ್ರಹ ಮಾಡಿ ಅವರ ಅನುಗ್ರಹದಿಂದ ನಾವು ಎಲ್ಲರೂ ಕೂಡ ಇವತ್ತು ವಾಗ್ಮಿಗಳು, ವಾಕ್ಚತುರರು ಅಂತ ಪ್ರಸಿದ್ಧರಾಗಿದ್ದೇವೋ ಅವರೆಲ್ಲರಿಗೂ ಕೂಡ, ರಾಯರಿಗಾಗಲಿ, ಭಾರತೀ ದೇವಿಯರಿಗಾಗಲಿ, ಲಕ್ಷ್ಮೀದೇವಿಗಾಗಲಿ, ವಾಯುದೇವರಿಗಾಗಲಿ, ಇವರೆಲ್ಲರಿಗೂ ಕೂಡ ವಾಗ್ಮಿತ್ವವನ್ನು ಕೊಡುವಂತಹ ಭಗವಂತನು ಭಗವಂತ ಅವನು ಪರಮ ಮುಖ್ಯ ವೃತ್ತಿಯಿಂದ ಅವನೇ ವಾಗ್ಮಿ ಎಂದು ಕರೆಯಲ್ಪಡ್ತಾನೆ. ಅದಕ್ಕೆ ಭಾಗವತದಲ್ಲಿ ಧ್ರುವರಾಜರೇ ಪ್ರತ್ಯಕ್ಷ ನಿದರ್ಶನ. 5 ವರ್ಷದ ಬಾಲಕರಾದ ಧ್ರುವರಾಜರು ತಪಸ್ಸು ಮಾಡಿದಾಗ ಭಗವಂತ ಪ್ರತ್ಯಕ್ಷನಾಗ್ತಾನೆ. ಭಗವಂತನನ್ನು ನೋಡಿದ ಆನಂದದ ಉದ್ವಿಗ್ನತೆಯಲ್ಲಿ ಧ್ರುವರಾಜರಿಗೆ ಸ್ತೋತ್ರ ಮಾಡುವುದಕ್ಕೆ ಬಾಯಿ ಹೊರಡುವುದೇ ಇಲ್ಲ. ಆವಾಗ ಭಗವಂತ ತನ್ನ ವಾಸುದೇವ ಭಗವಂತ ತನ್ನ ಕೈಯಲ್ಲಿರುವ ಶಂಖವನ್ನು ತೆಗೆದು ಆ ಧ್ರುವರಾಜರ ಕಪೋಲಕ್ಕೆ ಸ್ಪರ್ಶ ಮಾಡಿದ ಕೂಡಲೇ ಧ್ರುವರಾಜರು ಅನರ್ಗಳವಾಗಿ ಸ್ತೋತ್ರ ಮಾಡಲಿಕ್ಕೆ ಹತ್ತುತ್ತಾರೆ. ಏನಂತ? ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣ ಶ್ರವಣ ತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಏನು ಹೇ ಸ್ವಾಮಿ, ನೀನು ನಿನ್ನ ಸಾಮರ್ಥ್ಯದಿಂದಲೇನೆ ಇಂದ್ರಿಯಗಳ ಮತ್ತು ಇಂದ್ರಿಯ ಅಭಿಮಾನಿ ದೇವತೆಗಳ ಶಕ್ತಿಗಳನ್ನು ನೀನು ಪ್ರೇರಣೆ ಮಾಡ್ತೀಯ. ಹೇ ಸ್ವಾಮಿ, ನಮ್ಮ ದೇಹದಲ್ಲಿ 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳಿವೆ. ಆ 10 ಇಂದ್ರಿಯಗಳಿಗೆ ಅಭಿಮಾನಿ ದೇವತೆಗಳಿದ್ದಾರೆ. ಅವರು ಆ ಇಂದ್ರಿಯಗಳನ್ನು ಪ್ರೇರಣೆ ಮಾಡಬೇಕು ಅಂತ ಹೇಳಿದರೆ ಸ್ವತಂತ್ರವಾಗಿ ಅವರು ಪ್ರೇರಕರಲ್ಲ, ನೀನು ಅವರಿಗೆ ಪ್ರೇರಣೆ ಮಾಡಿದರೆ, ಹೇ ಸ್ವಾಮಿ, ನೀನು ನಿನ್ನ ಸಾಮರ್ಥ್ಯದಿಂದಲೇ ನೀನು ಇಂದ್ರಿಯಾಭಿಮಾನಿ ದೇವತೆಗಳಿಗೆ ಪ್ರೇರಣೆ ಮಾಡಿದರೆ ಅವರು ಇಂದ್ರಿಯಗಳಿಗೆ ಪ್ರೇರಕರಾಗಿ ಆ ಇಂದ್ರಿಯಗಳು ಕೆಲಸ ಮಾಡುವಂತೆ ಮಾಡ್ತಾರೆ. ನೀನು ಆ ಇಂದ್ರಿಯಗಳ ಒಳಗೆ, ಇಂದ್ರಿಯಾಭಿಮಾನಿ ದೇವತೆಗಳ ಒಳಗೆ ಹೊಕ್ಕಿ ತೆಪ್ಪಗೆ ಬಿದ್ದಿರತ್ತೆ. ನಮ್ಮ ಇಂದ್ರಿಯಗಳೆಲ್ಲವೂ ಕೂಡ ಎಲ್ಲವೂ ಏನು ಇನ್ಯಾಕ್ಟಿವ್ ಬಿದ್ದಿರತ್ತೆ. ನನ್ನ ವಾಗೀಂದ್ರಿಯವೂ ಕೂಡ ಅಷ್ಟೇ ತೆಪ್ಪಗಿತ್ತು, ಏನೂ ಮಾತನಾಡಲಿಕ್ಕೆ ಬರ್ತಾ ಇದ್ದಿಲ್ಲ. ನೀನು ಆ ಇಂದ್ರಿಯಗಳನ್ನು ಜಾಗೃತಗೊಳಿಸ್ತೀಯ, ಅಂದರೆ ಆಕ್ಟಿವೇಟ್ ಮಾಡ್ತೀಯ. ಕೈ, ಕಾಲು, ಕಿವಿ, ತ್ವಕು ಇಂದ್ರಿಯಗಳು ತಮ್ಮ ತಮ್ಮ ವಿಷಯಗಳ ಕಡೆ, ಆಯಾ ಇಂದ್ರಿಯಗಳು ಆಯಾ ತಮ್ಮ ವಿಷಯಗಳ ಕಡೆ ಹರಿಯುವಂತೆ ಮಾಡ್ತಾ ಇದ್ದೀಯ ನೀನು. ಅಂತಹ ಮತ್ತು ಆ ನಿನ್ನಿಂದ ಆ ಇಂದ್ರಿಯಗಳೆಲ್ಲವೂ, ಇಂದ್ರಿಯಾಭಿಮಾನಿ ದೇವತೆಗಳು ಆ ಇಂದ್ರಿಯಗಳನ್ನು ನಿನ್ನ ಕಡೆ ಹರಿಯುವಂತೆ ಮಾಡುತ್ತಾ ಇದ್ಯಾ. ಅವರಿಗೆ ನೀನು ಪ್ರೇರಕನಾಗಿದ್ಯಾ, ಸರ್ವ ಸಿರಿ ಸಂಪನ್ನನಾಗಿದ್ಯಾ, ನಿಯಾಮಕನಾಗಿದ್ಯಾ. ಅಂತಹ ಹೇ ಸ್ವಾಮಿ, ನಿನಗೆ ನಮಸ್ಕಾರ. ಅರ್ಥಾತ್ ಭಗವಂತ ತನ್ನ ಶಂಖವನ್ನು ಧ್ರುವರಾಜರ ಕಪೋಲಕ್ಕೆ ಸ್ಪರ್ಶ ಮಾಡಿದ ಕೂಡಲೇ ಯೋಂತಃ ಪ್ರವಿಶ್ಯ ಅಂತ ಹೇಳಿ ಧ್ರುವರಾಜರು ಪ್ರಾರಂಭ ಮಾಡಿದರು. ಅರ್ಥಾತ್ ಎಲ್ಲರಿಗೂ ವಾಕ್ ಪ್ರೇರಕನು ಮುಖ್ಯತಃ ಭಗವಂತ. ಆದ ಕಾರಣ ಅವನಿಗೆ ವಾಗ್ಮಿ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾ, ಇನ್ನು ಇಲ್ಲಿ ಜಿಜ್ಞಾಸೆ. ನೀವು ಏನು ಹೇಳ್ತೀರಿ? ಭಗವಂತ ಸರ್ವ ಪ್ರೇರಕನಾಗಿದ್ದಾನೆ. ನಾವು ಕೆಟ್ಟ ಮಾತಾಡಬೇಕಂದ್ರೂ ಭಗವಂತನೇ ಪ್ರೇರಣೆ ಮಾಡಬೇಕು, ಒಳ್ಳೆ ಮಾತಾಡಬೇಕಂದ್ರೂ ಭಗವಂತನೇ ಪ್ರೇರಣೆ ಮಾಡಬೇಕು. ಯಾಕೆ? ನಮಗೆಲ್ಲರಿಗೂ ತಿಳಿದಂತೆ ನಾವೆಲ್ಲರೂ ಅಸ್ವತಂತ್ರರು, ಭಗವಂತ ಒಬ್ಬನೇ ಸ್ವತಂತ್ರ. ನಾವು ಒಬ್ಬರನ್ನು ಬೇಯಬೇಕು ಅಂತ ಅಂದ್ಕೊಂಡ್ರೆ ನಮ್ಮಲ್ಲಿ ಇದ್ದು ಪ್ರೇರಣೆ ಕೊಟ್ಟು ಕೆಟ್ಟ ಮಾತುಗಳು ಬರುವಂತೆ ಮಾಡಿ ಅವರು ಪ್ರೇರಣೆ ಮಾಡಿದರೆ ನಾವು ಬೇಯಲಿಕ್ಕಾಗತ್ತೆ, ಇಲ್ಲ ಅಂದರೆ ಬೇಯಲಿಕ್ಕೂ ಆಗೋದಿಲ್ಲ. ಹೊಗಳೋಣ ಅಂದರೆ ಹೊಗಳಲಿಕ್ಕೂ ಆಗಲ್ಲ. ಹೀಗಿರುವಾಗ ನೀನು ಇವಾಗ ಮುಂದೆ ನಾವು ಹೇಳ್ಕೊಂಡ್ವಿ, ಸದ್ಬುದ್ಧಿಯನ್ನು ಪ್ರೇರಣೆ ಮಾಡಿ ಸಜ್ಜನರು ಒಳ್ಳೆಯ ಮಾತುಗಳನ್ನು ಆಡುವಂತೆ ಮಾಡುವವನಾದ ಕಾರಣ ಭಗವಂತನಿಗೆ ವಾಗ್ಮಿ ಅಂತ ಹೆಸರು. ಹಾಗೆ ಕೆಟ್ಟ ಮಾತುಗಳನ್ನು ಇವನೇ ಪ್ರೇರಣೆ ಮಾಡ್ತಾನಾದ ಕಾರಣ ಇವನಿಗೂ ಕೂಡ ಯಾವಾಗ ಕೆಟ್ಟ ಮಾತುಗಳನ್ನು ಪ್ರೇರಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಇವನಿಗೂ ಕೆಟ್ಟ ಮಾತುಗಳು ಕೂಡ ಭಗವಂತನಿಗೂ ಇದೆ. ನಮಗೆ ಉದಾಹರಣೆ ಒಂದು ದೃಷ್ಟಾಂತ ಇದೆ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ. ಹಾಗೆ ಭಗವಂತನು ದುಷ್ಟಬುದ್ಧಿಗೂ ಅವನೇ ಪ್ರೇರಕನು ಅಂತ ಹೇಳ್ತೀರಿ. ಹಾಗಿದ್ದಾಗ ಭಗವಂತನೂ ಕೂಡ ದುಷ್ಟ ಮಾತುಗಳು ಉಳ್ಳವನು ಆಗಿದ್ದಾನೆ ಅಂತ ಸಿದ್ಧವಾಗತ್ತಲ್ವ? ಭಗವಂತನ ದುಷ್ಟ ಮಾತುಗಳು ಉಳ್ಳವನಾಗಿದ್ದಾನೆ ಅಂದರೆ ದುಷ್ಟತನ ಎಂಬುದು ದೋಷ. ಆ ದೋಷ ಭಗವಂತನಲ್ಲಿದ್ದಾಗ ನೀವೇನು ಹೇಳ್ತೀರಿ? ನಾರಾಯಣಂ ಗುಣೈ ಸರ್ವೈರುದೀರ್ಣಂ ದೋಷವರ್ಜಿತಂ ಅಂತ ಹೇಳ್ತೀರಿ, ದೋಷ ದೂರ ಅಂತ ಹೇಳ್ತೀರಿ. ಆದರೆ ದುಷ್ಟ ಮಾತುಗಳು ಉಳ್ಳವನು ಭಗವಂತ ಎಂದು ಸಿದ್ಧವಾದಾಗ ಅವನು ದೋಷಭೂಯಿಷ್ಠನಾಗ್ತಾನೆ ಹೊರತು ದೋಷರಹಿತನ ಹೇಗಾಗ್ತಾನೆ? ದೋಷ ಸಹಿತನಾದರೆ ಅವನು ಭಗವಂತನ ಹೇಗಾಗ್ತಾನೆ ಎಂಬುವಂತಹ ಒಂದು ಜಿಜ್ಞಾಸೆ. ಅದಕ್ಕೆ ಸಮಾಧಾನ ಏನು ಅಂತ ಹೇಳಿದರೆ, ನಾವು ಪ್ರಮಾಣ ಲಕ್ಷಣದಲ್ಲಿ, ಆಚಾರ್ಯರ ಪ್ರಮಾಣ ಲಕ್ಷಣದಲ್ಲಿ, ಜಯತೀರ್ಥರ ಪ್ರಮಾಣ ಪದ್ಧತಿಯಲ್ಲಿ, ಚಲಾರಿ ಶೇಷಾಚಾರ್ಯರ ವ್ಯಾಖ್ಯಾನದ ಗ್ರಂಥ ಪ್ರಮಾಣ ಚಂದ್ರಿಕಾದಲ್ಲಿ ಭಗವಂತನ ಜ್ಞಾನಕ್ಕೆ ಡೆಫಿನಿಷನ್, ನಿರ್ವಚನ ಏನು ಅಂತ ಹೇಳಿದರೆ, ಸರ್ವ ವಿಷಯ ಜ್ಞಾನಂ ಈಶ್ವರ ಜ್ಞಾನಂ. ಭಗವಂತನಿಗೆ ಎಲ್ಲ ವಿಷಯಗಳ ಜ್ಞಾನವೂ ಇರುತ್ತೆ. ಅವನಿಗೆ ಎಲ್ಲ ವಿಷಯಗಳು, ಆ ವಿಷಯ ಈ ವಿಷಯ ಅಂತಲ್ಲ. ಅಂದರೆ ಅರ್ಥಾತ್ ಏನು? ಕೆಟ್ಟ ವಿಷಯಗಳ ಜ್ಞಾನವೂ ಅವನಿಗೆ ಇರುತ್ತೆ ಅಂತ ಭಗವಂತನ ಈ ಅವನ ಜ್ಞಾನಕ್ಕೆ ನಿರ್ವಚನವನ್ನು ಹೇಳ್ತಾರೆ. ಹಾಗಿದ್ದಾಗ ಅವನಿಗೆ ಎಲ್ಲ ಜ್ಞಾನ ಇದೆ ಅಂತಂದಾಗ ಅರ್ಥಾತ್ ಏನಾಯಿತು? ಕೆಟ್ಟ ವಿಷಯಗಳ ಜ್ಞಾನವೂ ಇದೆ ಅಂತ ಅರ್ಥ ಆಯಿತು. ಕೆಟ್ಟ ವಿಷಯಗಳ ಜ್ಞಾನ ಇದೆ ಅಂತ ಹೇಳಿದರೆ ಅವನು ಕೆಟ್ಟವನಲ್ಲ ಅಂತಂದರೆ ಹಾಗಲ್ಲ. ಭಗವಂತನ ವಿಷಯದಲ್ಲಿ ಏನು ಅಂತ ಹೇಳಿದರೆ ಅವನು ಅದೇ ವಿಲಕ್ಷಣ, ಅದಕ್ಕೆ ಅವನು ಲೋಕ ವಿಲಕ್ಷಣ. ಅವನು ಕೆಟ್ಟ ಮಾತುಗಳನ್ನು ಪ್ರೇರಣೆ ಮಾಡ್ತಾನೆ ಅಷ್ಟೇ ಹೊರತು, ಆದರೆ ಅವನಿಗೆ ದುಷ್ಟ ಇಲ್ಲ ಎಂಬ ಅಜ್ಞಾನ ಅವನಿಗಿಲ್ಲ. ಯಾವನಿಗೆ ಕರೆಂಟ್ ಇಲ್ಲ ಎಂಬ ಅಜ್ಞಾನ ಬರಬೇಕೋ ಅವನಿಗೆ ಆ ಅಜ್ಞಾನವನ್ನು ಕೊಡತಕ್ಕವನು ಭಗವಂತನೇ ಹೊರತು ಭಗವಂತನಿಗೆ ಅಲ್ಲಿ ಅಜ್ಞಾನ ಎಂಬುದಿಲ್ಲ, ಅವನಿಗೆಲ್ಲವೂ ಗೊತ್ತಿದೆ. ಅದೇ ರೀತಿಯಾಗಿ ದುಷ್ಟಬುದ್ಧಿ ಪ್ರೇರಕನಾದರೂ ಪ್ರೇರಕನೇ ಹೊರತು ಅವನಿಗೆ ದುಷ್ಟಬುದ್ಧಿ ಉಳ್ಳವನು ಅಲ್ಲ ಅಂತ ಅರ್ಥ. ಇನ್ನೂ ಇದಕ್ಕೊಂದು ಒಳ್ಳೆಯ ದೃಷ್ಟಾಂತ ಕೊಡಬೇಕು ಅಂತ ಹೇಳಿದರೆ, ಗರುಡ ಪುರಾಣದಲ್ಲಿ ಚಿತ್ರಗುಪ್ತನ ಕಂಟ್ರೋಲಲ್ಲಿ ಎಲ್ಲ ರೋಗಗಳು ಇರುತ್ತಂತೆ. ಒಂದೊಂದು ರೋಗಕ್ಕೆ ಒಂದೊಂದು ರೂಮ್ ಮಾಡಿರ್ತಾರೆ, ಕೋಣೆಗಳು ಮಾಡಿರ್ತಾರೆ. ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ಹೀಗೆ ಒಂದೊಂದು ದಿಕ್ಕಿನಲ್ಲಿ ಕೆಲವು ರೂಮ್ಸ್ ಇದ್ದು ಆ ರೂಮ್ನಲ್ಲಿ ಒಂದೊಂದು ದಿಕ್ಕಿನಲ್ಲಿರುವ ರೂಮಿಗೆ ಒಂದೊಂದು ರೋಗಗಳು ಅಲ್ಲಿ ಕಂಟ್ರೋಲ್ ಆಗಿರುತ್ತೆ. ಆಗ ಏನು ಮಾಡ್ತಾನೆ ಚಿತ್ರಗುಪ್ತ, ಈ 19ರಿಂದ 21, 22ವರೆಗೂ ಎಲ್ಲ ಪ್ರಪಂಚವೆಲ್ಲ ಕರೋನಾ ವ್ಯಾಪಿಸಬೇಕು ಅಂತ ಭಗವಂತನ ಸಂಕಲ್ಪ ಇದ್ದಾಗ ಏನು ಮಾಡ್ತಾನೆ ಚಿತ್ರಗುಪ್ತ, ಆ ಕರೋನಾ ರೋಗವನ್ನು ಬಿಟ್ಟ. ಮೂರು ಎಲ್ಲ ಕಡೆ ಪ್ರಪಂಚವೆಲ್ಲ ಕರೋನಾ ರೋಗ ಬಂತು. ಆದರೆ ಚಿತ್ರಗುಪ್ತನಿಗೆ ಕರೋನಾ ರೋಗ ಬಂತ ಅಂತ ಹೇಳಿದ್ರೆ ಖಂಡಿತವಾಗಿ ಚಿತ್ರಗುಪ್ತನಿಗೆ ಕರೋನಾ ರೋಗ ಬರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಕರೋನಾ ರೋಗ ಚಿತ್ರಗುಪ್ತನ ಕಂಟ್ರೋಲಲ್ಲಿದಷ್ಟೇ. ಕಂಟ್ರೋಲಲ್ಲಿದ್ದಷ್ಟು ಮಾತ್ರದಿಂದ ಅವನಿಗೆ ಕರೋನಾ ರೋಗ ಯಾವತ್ತೂ ಬರಲ್ಲ. ಅವನಿಗೆ ಬರಬೇಕು ಅಂದರೆ ಅವನು ಹತ್ತಿಸ್ಕೋಬೇಕಷ್ಟೇ. ಹಾವು ಯಾವನ ಕಂಟ್ರೋಲಲ್ಲಿರುತ್ತೋ ಅವನನ್ನು ಕಚ್ಚಲಿಕ್ಕಾಗಲ್ಲದು, ಬೇರೆಯವ್ರನ್ನ ಕಚ್ಚತ್ತೆ ಹೊರತು ಬೇರೆಯವ್ರನ್ನ ಹಾವು ಕಚ್ಚುವಂತೆ ಅವನ ಕಂಟ್ರೋಲಲ್ಲಿದ್ದ ಹಾವನ್ನು ಮಾಡ್ತಾನೆ ಹೊರತು ತನ್ನ ಕಂಟ್ರೋಲಲ್ಲಿರುವ ಹಾವನ್ನು ತನ್ನನ್ನು ಕಚ್ಚುವಂತೆ ಮಾಡೋದಿಲ್ಲ, ಆಗೋದಿಲ್ಲ. ಹಾಗೆ ಕರೋನಾನು ಅಷ್ಟೇ, ಚಿತ್ರಗುಪ್ತನಿಗೆ ಕರೋನಾ ಬಂದಿಲ್ಲ, ಎಲ್ಲರಿಗೂ ಕರೋನಾ ಬಂತು. ಹಾಗೆ ಭಗವಂತನು ದುಷ್ಟಬುದ್ಧಿ ಪ್ರೇರಕನಾಗಿರ್ತಾನೆ ದುಷ್ಟರಿಗೆ ಅಷ್ಟೇ ಹೊರತು ಅವನಿಗೆ ದುಷ್ಟಬುದ್ಧಿ ಉಳ್ಳವನಲ್ಲ. ಆದ ಕಾರಣ ಭಗವಂತನು ದೋಷ ದೂರನಾಗಿದ್ದಾನೆ ಅಂತ ಈ ರೀತಿಯಾಗಿ ಹೇಳ್ಕೊಳ್ತಾ, ಆದ ಕಾರಣ ಎಲ್ಲರಿಗೂ ಅವನು ವಾಗ್ಮಿತ್ವವನ್ನು, ಕೆಟ್ಟವರಿಗೆ ಕೆಟ್ಟ ವಾಗ್ಮಿತ್ವವನ್ನೇ ಕೊಡಬೇಕು. ಕೆಟ್ಟವನು ಕೆಟ್ಟದಾಗ ಮಾತಾಡಿದ್ರೇ ಅವನ ಲಕ್ಷಣಕ್ಕೆ ತಕ್ಕವಾಗಿ ಮಾತಾಡ್ತಾನೆ. ಅಯ್ಯೋ ಇವನೇನೋ ಇವತ್ತು ಕೆಟ್ಟವನು ಒಳ್ಳೆ ಮಾತುಗಳು ಆಡ್ತಾ ಇದ್ದ ಅಂದರೆ ಏನು ಗೂಗೆ ಬಾಯಿಂದ ಶೋಭಾನೆ ಅಂತ ಬಂತು ಅಂತ ಹೇಳ್ತೇವೆ. ಆದ ಕಾರಣ ಕೆಟ್ಟವನಿಗೆ ಕೆಟ್ಟ ವಾಗ್ಮಿತ್ವ, ಒಳ್ಳೆಯವನಿಗೆ ಒಳ್ಳೆ ವಾಗ್ಮಿತ್ವ ಕೊಡುವವನು ಭಗವಂತ. ಅವನು ಸ್ವತಂತ್ರವಾಗಿ ವಾಗ್ಮಿತ್ವ ಉಳ್ಳವನಾದ ಕಾರಣ ಭಗವಂತನಿಗೆ ವಾಗ್ಮಿ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ವಾಗ್ಮಿನೇ ನಮಃ. ಓಂ ಓಂ ಅರ್ವತೇ ಚ ಕ್ರತುಂ ವೃಂಜಂತ್ಯಪಿ ವೃತ್ರಹತ್ಯೆ ತಂ ಸಧ್ರೀಚೀ ರೂತಯೋ ವೃಷ್ಣ್ಯಾನಿ ಪೌಂಸ್ಯಾನಿ ನಿಯುತಃ ಸಶ್ಚುರಿಂದ್ರಂ ಸಮುದ್ರಂ. ಅರ್ವತೆ ಶತ್ರುಗಳನ್ನೆದುರಿಸುವ ಇಂದ್ರನಿಗೆ ಕ್ರತುಂ ಸೇವಾರೂಪವಾದ ಕರ್ಮವನ್ನು ವೃತ್ರಹತ್ಯೆ ಶತ್ರು ಸಂಹಾರಕ್ಕಾಗಿ ಅಡ್ಡಿಯ ಶತ್ರುಗಳ ನಿವಾರಣೆಗಾಗಿ ವೃಂಜಂತಿ ಮಾಡುತ್ತಾರೆ.
ಯಜ್ಞರೂಪವಾದ ಕರ್ಮವನ್ನು. ಊತಯ ಮರುತ್ತುಗಳು ಸದ್ರೀಚೀಹಿ ಜೊತೆಗಿರುವರಾಗಿ ವೃಷ್ಣ್ಯಾನಿ ಶ್ರೇಷ್ಠವಾದ ಪೌಂಸ್ಯಾನಿ ಪರಾಕ್ರಮವನ್ನು ಸಾರುವಂತಹ ಕರ್ಮಗಳನ್ನು ನಿಯುತಃ ನಿಯೋಜಿಸುತ್ತಾ ಸಮುದ್ರಂ ಗುಣಸಾಗರನಾದ ಇಂದ್ರಂ ಇಂದ್ರನಾದ ಹೇ ಸ್ವಾಮಿ ನಿನ್ನನ್ನೇ ಸಸ್ರುಹು ಸೇರುತ್ತಾರೆ ಅಂತ ಪ್ರತಿಪದಾರ್ಥ. ಇನ್ನು ತಾತ್ಪರ್ಯ, ಶತ್ರು ಸಂಹಾರ ಆಗಬೇಕು ಅಂತ ಹೇಳಿದ್ರೆ ಶತ್ರುಗಳನ್ನು ನಾವು ಎದುರಿಸಲೇಬೇಕು. ಶತ್ರುಗಳನ್ನು ಎದುರಿಸಬೇಕು ಅಂತ ಹೇಳಿದ್ರೆ ಎದೆಗಾರಿಕೆ ಬೇಕು, ಪರಾಕ್ರಮ ಬೇಕು, ಧೈರ್ಯ ಬೇಕು. ಶತ್ರುಗಳನ್ನು ಎದುರಿಸುವಂತಹ ಪರಾಕ್ರಮ ಎದೆಗಾರಿಕೆ ಆ ಇಂದ್ರನಲ್ಲಿದೆ. ಇಂದ್ರ ಅಂದರೆ ಯಾರು? ಸಾಕ್ಷಾತ್ತು ಇಂದ್ರನಾಮಕ ಭಗವಂತ. ಆ ಕಾರಣಕ್ಕಾಗಿ ಹರಿಯಲ್ಲೇ ಎಲ್ಲರೂ ಕೂಡ ಶತ್ರುಗಳನ್ನು ಸಂಹಾರ ಮಾಡು ಎಂದು ಪ್ರಾರ್ಥನೆ ಮಾಡುತ್ತಾರೆ. ಅದಕ್ಕೆ ನಾವು ಮನ್ನಿಸುತ್ತ ಶತ್ರವ ಪರಾಜಿತಾಸೋ ಅಪನಿಲಯಂತಾಂ ಅಂತ ಹೇಳ್ತೇವೆ. ಶತ್ರುಗಳನ್ನು ಪರಾಜಿತನನ್ನಾಗಿ ಮಾಡು ಅಂತೇಳಿ. ಆದ ಕಾರಣ ಆ ಇಂದ್ರನಾಮಕ ಭಗವಂತನನ್ನೆಲ್ಲರೂ ಸೇವೆ ಮಾಡ್ತಾರೆ. ಮರುತ್ತು ದೇವತೆಗಳು ಕೂಡ ಭಗವಂತನ ಪರಿವಾರದವರಾಗಿದ್ದು ಭಗವಂತನ ಪರಾಕ್ರಮದ ಗಾನವನ್ನು ಮಾಡುತ್ತಾ ಗುಣಸಾಗರನಾದ ಆ ಇಂದ್ರನನ್ನೇ ಹರಿಯನ್ನೇ ಸೇರುತ್ತಾರೆ. ಅಂದರೆ ಎಲ್ಲ ಸ್ತೋತ್ರಗಳು ಎಲ್ಲವೂ ಕೂಡ ಭಗವಂತನನ್ನೇ ಸೇರುತ್ತೆ. ಎಲ್ಲ ವಾಕ್ಕುಗಳು. ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಃ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿಗಚ್ಚತಿ. ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ಈಶಾನ್ಯ, ವಾಯವ್ಯ, ವರುಣ ಅಂತ ಸಾಗರ ಅಂತ ಏನು ಯಾವ ವಾಕ್ಕುಗಳು ಯಾವ ಶಬ್ದಗಳು ಎಲ್ಲವೂ ಕೂಡ ಮುಖ್ಯ ವೃತ್ತಿಯಿಂದ ಭಗವಂತನನ್ನೇ ಸೇರುತ್ತೆ. ಭಗವಂತ ಸರ್ವಶಬ್ದ ವಾಚ್ಯನಾಗಿದ್ದಾನೆ. ಸಸ್ರುರಿಂದ್ರಂ ಸಮುದ್ರಂ, ಗುಣಸಮುದ್ರನಾದ ವಿಷ್ಣುವನ್ನು ಸಸ್ಚುಹು ಸಸ್ರುಹು ಸ್ತೋತ್ರಗಳು ಬಂದು ಸೇರಿದವು ಎಂದು ಈ ಮಂತ್ರಭಾಗ. ಭಗವಂತ ವೇದವಾಕ್ಯ ಪ್ರತಿಪಾದ್ಯನಾಗಿದ್ದರಿಂದ ಭಗವಂತನಿಗೆ ವಾಗ್ಮಿ ಅಂತ ಹೆಸರು. ವಾಚಃ ವೇದರೂಪ ಅಸ್ಯ ಸಂತಿ ಇತಿ ವಾಗ್ಮಿ. ಅಂದರೆ ಭಗವಂತ ವೇದವಾಚ್ಯ, ವೇದ ಪ್ರತಿಪಾದ್ಯನಾಗಿದ್ದಾನೆ. ವೇದಗಳು ಭಗವಂತನನ್ನು ಪ್ರತಿಪಾದನೆ ಮಾಡ್ತಾ ಇದೆ. ಆದ ಕಾರಣ ವೇದ ಪ್ರತಿಪಾದ್ಯನಾಗಿರುವುದರಿಂದ ಭಗವಂತನಿಗೆ ವಾಗ್ಮಿ ಅಂತ ಹೆಸರು ಅಂತ ಹೇಳಿದಾಗ ವಾಗ್ಮಿ ನಾಮದ ವಿಷಯವನ್ನು ನಾವು ಹೇಳಿಕೊಂಡು ಇವತ್ತು ಮಹೇಂದ್ರ ಅಂತ ಭಗವಂತನ ಹೆಸರು. ಆ ಮಹೇಂದ್ರ ಅಂತಂದರೆ ಏನು? ತೇಜೋ ಅರ್ಥ ಉತ್ತಮಾರ್ಥೇ ಚ ಪೂಜ್ಯಾರ್ಥೇ ಚ ಪ್ರಯುಜ್ಯತೆ ಮಹತ್ ಶಬ್ದ ಇತಿ ಶಬ್ದ ನಿರ್ಣಯ.
ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಈ ರೀತಿ ಹೇಳ್ತಾರೆ ಮಹೇಂದ್ರ ಶಬ್ದಕ್ಕೆ. ನು ಸಾರೇಣ ಮಹಾನ್ ತೇಜಸ್ವಿ ಉತ್ತಮ ಪೂಜ್ಯೋ ವಾ ಇಂದತಿ ಪರಮೇಶ್ವರೋ ಭವತೀತಿ ಇಂದ್ರ ಪರಮೈಶ್ವರ್ಯಶಾಲಿ. ಇದು ಪರಮೈಶ್ವರ್ಯೇ ಅಂತ ಹೇಳ್ತಾ ಇದ್ದಾರೆ. ಮಹೇಂದ್ರ ಅಂತ ಭಗವಂತನಿಗೆ ಹೆಸರು. ನಮಗೆ ಇಂದ್ರ, ಇಂದ್ರನಿಗೂ ಮಹೇಂದ್ರ ಅಂತ, ಶಚೀಪತಿ ಮಹೇಂದ್ರ ಅಂತ ಕೂಡ ಹೇಳ್ತೇವೆ. ಮಹೇಂದ್ರ ಅಂದರೆ ಏನು? ಒಳ್ಳೆ ತೇಜಸ್ವಿಯಾಗಿದ್ದಾನೆ. ತೇಜಸ್ವಿ ಆಗಿರೋದರಿಂದ ಭಗವಂತನಿಗೆ ಮಹೇಂದ್ರ ಅಂತ ಹೆಸರು. ಉತ್ತಮನಾಗಿದ್ದಾನೆ, ಎಲ್ಲರಕ್ಕಿಂತ ಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ಮಹೇಂದ್ರ ಅಂತ ಹೆಸರು. ಅಥವಾ ಪೂಜ್ಯನಾಗಿದ್ದಾನೆ. ರಾಯರು ಪೂಜ್ಯರೇ, ವಾಯುದೇವರು ಪೂಜ್ಯರೇ, ಭಗವಂತನೂ ಪೂಜ್ಯರೇ. ಆದರೆ ಪೂಜ್ಯನಾಗಿದ್ದಾನಾದ ಕಾರಣ ಮಹೇಂದ್ರ ಅಂತ ಭಗವಂತನಿಗೆ ಹೆಸರು ಅಂತ ಹೇಳಿದರೆ ರಾಯರಿಗೂ ಮಹೇಂದ್ರ ಶಬ್ದ ಬರಬೇಕು, ಅವರು ಪೂಜ್ಯರೇ, ವಾಯುದೇವರು ಪೂಜ್ಯರೇ, ವಾಯುದೇವರಿಗೂ ಮಹೇಂದ್ರ ಶಬ್ದ ಬರಬೇಕು ಅಂತ ಹೇಳಿದರೆ, ನಾನು ಇಷ್ಟ ಮುಂಚೆ ವಾಗ್ಮಿ ನಾಮಕ್ಕೆ ಹೇಳಿಕೊಂಡಂತೆ ರಾಯರಿಗೆ ಪೂಜ್ಯತ್ವವನ್ನು, ವಾಯುದೇವರಿಗೆ ಪೂಜ್ಯತ್ವವನ್ನು, ಎಲ್ಲರಿಗೂ ಪೂಜ್ಯತ್ವವನ್ನು ಕೊಡುವವನು ಭಗವಂತ. ಆದರೆ ಇವರೆಲ್ಲರೂ ಭಗವಂತನಿಂದ ಅನುಗೃಹೀತರಾಗಿ ಅನುಗ್ರಹ ಹೊಂದಿದಂತಹ ಪೂಜ್ಯರು. ಆ ಪೂಜ್ಯತ್ವ ಭಗವಂತನ ಅನುಗ್ರಹದಿಂದ ಬಂದಿದಷ್ಟೇ, ಇವರಿಗೆ ಸ್ವಸ್ವಾಮರ್ಥ್ಯದಿಂದ ಸ್ವತಂತ್ರವಾಗಿ ಬಂದಿಲ್ಲ. ಆದರೆ ಭಗವಂತನ ಪೂಜ್ಯತ್ವ ಸ್ವತಂತ್ರವಾಗಿ ಬಂದಿದೆ. ಅವನು ತನ್ನ ಸಾಮರ್ಥ್ಯದಿಂದಲೇ ಸ್ವತಂತ್ರವಾಗಿ ಎಲ್ಲರಿಂದಲೂ ಪೂಜ್ಯನಾಗಿರುವವನಾದ ಕಾರಣ ಭಗವಂತನಿಗೆ ಮಹೇಂದ್ರ ಅಂತ ಹೆಸರು. ಅಷ್ಟೇ ಅಲ್ಲ, ಪರಮ ಐಶ್ವರ್ಯ ಸಂಪನ್ನನು. ಐಶ್ವರ್ಯ, ಪರಮೈಶ್ವರ್ಯ, ಐಶ್ವರ್ಯ ಸಂಪನ್ನನು. ಅಷ್ಟೇ ಅಲ್ಲ, ಪರಮ ಉತ್ಕೃಷ್ಟವಾದ ಐಶ್ವರ್ಯ ಸಂಪನ್ನನು ಇದ್ದಾನೆ ಭಗವಂತ. ಆದ ಕಾರಣ ಮಹೇಂದ್ರ, the richest person in the world. ನಾವೇನು ಹೇಳ್ತೀವಿ, ಯಾವುದೋ ಟಾಪ್ 10 ಐಶ್ವರ್ಯ ಸಂಪನ್ನರು, ಅಂಬಾನಿ, ಅವನು ಇವನು ಅದಾನಿ ಅಂತ ಏನೇನೋ ಹೇಳ್ತೇವೆ. ಇವರದೆಲ್ಲ ಲೌಕಿಕವಾದ ಸಂಪತ್ತಾದರೆ ಭಗವಂತಂದು ಲೌಕಿಕ, ವೈದಿಕ, ದೈವಿಕ ಎಲ್ಲ ರೀತಿಯಾದಂತಹ ಸಂಪತ್ತು, ಪರಮ ಐಶ್ವರ್ಯ. ಅವನ ಎಲ್ಲ ರೀತಿಯಾಗಿ ಸ್ವತಂತ್ರವಾಗಿ ಐಶ್ವರ್ಯ ಉಳ್ಳವನು. ಆದ ಕಾರಣ ಭಗವಂತನಿಗೆ ಮಹೇಂದ್ರ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಮಹೇಂದ್ರ ಶಬ್ದಕ್ಕೆ ಅನೇಕ ರೀತಿಯಾಗಿ ವಿವರಣೆಗಳಿದೆ, ಅವುಗಳನ್ನೆಲ್ಲ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.